Please welcome ನಮ್ಮ ಕಾಲೇಜಿನ student of the year Rachana.
ಎಲ್ರೂ ನಿನ್ನನ್ನ ಈ ಊರ್ಮಿಳಾಗಿಂತ ಬುದ್ಧಿವಂತೆ ಅಂತ ಹೇಳ್ಬೋದು, ಅದು ನನಗೂ ಅನ್ನಿಸ್ಬೇಕಲ್ವಾ? ಅದಕ್ಕೆ ನಾನ್ ಹೇಳಿದ್ದನ್ನ ಮಾಡಿ ಗೆದ್ರೆ ನಾನು ನಿನ್ನನ್ನ ಬುದ್ಧಿವಂತೆ ಅಂತ ಒಪ್ಕೋತೀನಿ.
ಹೇಳಿ ಮೇಡಮ್, ಏನ್ ಮಾಡ್ಬೇಕು?
ಈ ಟೇಬಲ್ ಮೇಲಿಂದ ನಿನ್ ಕೈ ಸಹಾಯ ಇಲ್ದೆ ನೀರಿನ ಗ್ಲಾಸನ್ನ ಮೇಲಕ್ಕೆತ್ತಬೇಕು.
ಮೇಡಮ್, ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರಿ?
ನಿನ್ ಕೈ ಸಹಾಯ ಇಲ್ದೆ ಗ್ಲಾಸನ್ನ ಎತ್ತಿ ತೋರ್ಸು ಅಂತ ಹೇಳ್ದೆ.
ನಂಗೆ ಅರ್ಥ ಆಗ್ಲಿಲ್ಲ, ಇನ್ನೊಂದ್ಸಲ ಹೇಳಿ.
ಗ್ಲಾಸನ್ನ ಎತ್ತು ಅಂತ ಹೇಳಿದ್ದು.
ಮೇಡಮ್, ನೀವ್ ಏನ್ ಹೇಳ್ತಿದ್ದೀರಾ ನಂಗೆ ಅರ್ಥ ಆಗ್ತಿಲ್ಲ.
ಹೀಗೆ ನಿನ್ ಕೈಯಿಂದ ಟಚ್ ಮಾಡದೆ ಗ್ಲಾಸ್ನ ಎತ್ತು ಅಂತ ಹೇಳಿದ್ದು.
ಎತ್ತಾಯ್ತಲ್ಲ ಮೇಡಮ್. ಮೇಡಮ್, ನಂಗೆ ನಿಮ್ ಕೈಯಾರ ಟ್ರೋಫಿ ಕೊಡ್ತೀರಾ?
ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊ, ಇನ್ಯಾವತ್ತು ಲೈಫಲ್ಲಿ ನೀನ್ ನನ್ನನ್ನ ಭೇಟಿ ಮಾಡಬಾರ್ದು ಅಂತ.
ಆ ದೇವ್ರು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಆಗತ್ತೆ. ಬರ್ತಿದೆ ಹೊಸ ಕಥೆ, ನೀ ಇರಲು ಜೊತೆಯಲ್ಲಿ.
ಸೋಮವಾರದಿಂದ ರಾತ್ರಿ ಏಳು ಗಂಟೆಗೆ.